ಸಿರಿ clinic.
I am Doctor Pujari, PhD MBBF. ಎಲ್ಲಿ ನಮ್ಮ ನರ್ಸ್ ಎಲ್ಲಿ? ಇನ್ನು ಬಂದಿಲ್ವಾ?
ಬುಖಾರ್ ತಾ ಚಲಾ ಗಯಾ, ಬುಖಾರ್ ತಾ ಚಲಾ ಗಯಾ.
ಏನು ಆಲೋಚನಾ ಚೇಚಿ, ಏನು ತುಂಬ ಲೇಟ್?
ಏನು ಹೇಳುದು ಡಾಕ್ಟ್ರೆ, ನಿನ್ನೆ ಮಲಗುವಾಗ ಒಂದು ಗಂಡ, ಏಳುವಾಗ ಐದು ಗಂಡ, ಹೇಗೆ ಬೇಗ ಬರುವುದು ಹೆಣ್ಣು ಶಿವನೇ.
ಏ ಚೇಚಿ, ಏಳುವಾಗ ಐದು ಗಂಡ, ಏನು ಎರಡು ಬಂದಿ ಗಂಡ ಆಚೆ ಈಚೆ ಬಂದು
ಗಂಡ ಗಂಡ, ಒಂದು ಗಂಡ, ಐದು ಗಂಡ.
ಆ ಹಾಗೆ.
ಆಲೋಚನಾ, ಏನು ನಿಮ್ಮ ವೇಷ ಇದು? ಯೂನಿಫಾರ್ಮ್ ಎಲ್ಲಿ?
ಅಯ್ಯೋ ಏನ್ ಹೇಳುದು ಡಾಕ್ಟ್ರೆ, ನಿನ್ನೆ ಒಂದು ಪ್ರೋಗ್ರಾಮ್ ಇತ್ತು, ಒಂದು ಕುಟ್ಟಿಯನ್ನು ಬಟ್ಟಲಲ್ಲಿ ಹಾಕುವ ಶಾಸ್ತ್ರ ಇತ್ತು. ಅಲ್ಲಿಗೆ ಹೋಗಿ ಬರುವಾಗ ಲೇಟ್ ಆಯ್ತು, ಹಾಗೆ ಮಲಗಿ ಹಾಗೆ ಎದ್ದು ಬಂದೆ ಇದೇ ಡ್ರೆಸ್ ಅಲ್ಲಿ.
ಕುಟ್ಟಿಯನ್ನು ಬಟ್ಟಲಲ್ಲಿ ಹಾಕುದಾ?
ಹಾ ಹೌದು,
ಬಟ್ಟಲಲ್ಲಿ ಅಲ್ಲ ಚೇಚಿ, ಅದು ತೊಟ್ಟಿಲಲ್ಲಿ ಹಾಕುದು.
ಅದೇ ಅದೇ ತೊಟ್ಟಿಲು ತೊಟ್ಟಿಲು ತೊಟ್ಟಿಲಲ್ಲಿ ಹಾಕಿದ್ದು. ಹಾ
ದೊಟ್ಟಿಲಲ್ಲ, ತೊಟ್ಟಿಲು.
ದಾರಿ ಬಿಡಿ.
ಹಾ ಓಕೆ, ಅದೇ ಎಂಡ ಪರಿಶಿವನೇ.
ಹಾ, ಏನು
ಅಯ್ಯೋ ದಾರಿ ಬಿಡಿ, ದಾರಿ ಬಿಡಿ. ಫಸ್ಟ್ ನಾನು ಡಾಕ್ಟರ್ ಹತ್ರ ತೋರಿಸ್ತೇನೆ. ಅಯ್ಯೋ ಎಷ್ಟು ಲೇಟ್ ಆಯಿತು. ಸಾಯಿ ಸಿರಿ ಕ್ಲಿನಿಕ್, ಸಾಯಿ ಸಿರಿ ಕ್ಲಿನಿಕಾ?
ಮುಂದೆ
ಸಾಯಿಸ್ತಾರೋ ಬದುಕಿಸ್ತಾರೋ?
ಮುಂದೆ ಬನ್ನಿ.
ಡಾಕ್ಟರ್ ಪೂಜಾರಿ PhD MBBF. ಅದು ಸರಿ, PhD ಅಂದರೆ ಏನು?
PhD ಅಂದ್ರೆ passed high school with difficulty.
ಅಯ್ಯೋ ದೇವಾ, ಅದು ಸರಿ. ನಾನು ಈ MBBS ಕೇಳಿದ್ದೇನೆ, ಇದೇನಿದು MBBF?
ಹಾ, MBBF ಅಂದ್ರೆ ಮೆಟ್ರಿಕ್ ಬಾರ್ ಬಾರ್ ಫೇಲ್.
ಅಯ್ಯೋ ದೇವಾ,
ನಮ್ಮ ಡಾಕ್ಟ್ರು.
ಅಲ್ಲ, ನಿನ್ನನ್ನೆಲ್ಲೋ ನೋಡಿದಿರಲ್ಲ, ಜ್ಞಾಪಕ ಬರುದಿಲ್ಲ. ನಿಂದು ನೀನೇನು ಬಂದ? ಈಗ ಗೊತ್ತಾಯ್ತು, ನೀನು ಆ ಫುಟ್ಬಾಲ್ ಸ್ಟೇಡಿಯಂ ಅಲ್ಲಿ ಪಟ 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 ಅಂತ ಸಿಕ್ಸರ್ ಹೊಡ್ದದಲ್ಲ, ಅದು ಇವರೇ.
ಅದೇ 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 ಅದೇ, ಹೌದೌದು.
ಓಕೆ, ನೀನೀಗ ಏನ್ ಬಂದದ್ದು?
ಅಯ್ಯೋ ಪ್ರಾಬ್ಲಮ್ ನನಗಲ್ಲಮ್ಮ, ನನ್ನ ಮಗುಗೆ.
ಎಂಡ ಶಿವನೇ. ಹಾ
ಹಾಸ್ಪಿಟಲ್ ಆಯಿತು, ಆಯುರ್ವೇದ ಆಯಿತು, ಪಶುಪತಿ ಆಯಿತು, ಎಲ್ಲ ಆಯಿತು, ಎಲ್ಲಿ ಗುಣ ಆಗ್ತಾ ಇಲ್ಲ.
ವಿಚಿತ್ರ. ಅಲ್ಲ, ಇದು ಪಶುಪತಿ ಯಾರು? ಶ್ರೀಪತಿ ಇದು ತಮ್ಮವಾ?
ಇರಬಹುದೇನಪ್ಪ.
ಅಚ್ಚಾ, ಓಕೆ ಓಕೆ ಓಕೆ.
ಹಾಂ, ಅದಕ್ಕೆ ಫಂಕ್ಷನ್ಗೆ ಹೋಗಿದ್ದೆ, ಪೇಪರ್ ನೋಡಿದೆ, ಪೇಪರಲ್ಲಿ ನಿಮ್ಮ ಅಡ್ವರ್ಟೈಸ್ಮೆಂಟ್ ನೋಡಿ ಬಂದಿದ್ದೇನೆ.
ಹಾ ಹಾ ಓಕೆ ಓಕೆ, ಬಾ ಬಾ, ಟೆಸ್ಟ್ ಮಾಡುವ ಬಾ. ಹಾ
ಹೌದಾ ಹೌದು,
ಬನ್ನಿ ಅಮ್ಮ, ಏನು ನಿಮ್ಮ ಸಮಸ್ಯೆ ಏನೀಗ?
ಡಾಕ್ಟ್ರೇ ನೋಡಿ, ಈಚೆ ಬನ್ನಿ ಬನ್ನಿ, ಮಗುವನ್ನು ಕರ್ಕೊಂಡು ಬನ್ನಿ.
ಹಾಂ,
ಬನ್ನಿ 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 ಬನ್ನಿ.
ಬನ್ನಿ ಇಲ್ಲಿ ಬನ್ನಿ.
ಪ್ರಾಬ್ಲಮ್ ಏನಿಲ್ಲ ಡಾಕ್ಟ್ರೇ, ಊಟ ನಿದ್ದೆ ತಿಂಡಿ ಎಲ್ಲ ಆರಾಮಾಗಿ ಇದೆ. ಆದರೆ ಪ್ರಾಬ್ಲಮ್ ಏನಂದರೆ ಮೋಷನ್ ಹೋಗುವಾಗ ನೂಡಲ್ಸ್ ಥರ ಹೋಗ್ತದೆ.
ಸ್ವಲ್ಪ ಸ್ವಲ್ಪ ಎದುರು ಬನ್ನಿ.
ಅಯ್ಯೋ
ಕಂಪೌಂಡರ್, ಆ ಮಗುವನ್ನು ಸ್ವಲ್ಪ ಹೋಗಿ ಬ್ಲಡ್ ಟೆಸ್ಟ್ ಮಾಡಿ ರಿಪೋರ್ಟ್ ತಗೊಂಡು ಬನ್ನಿ.
ಹಾ ಹಾ, ಓಕೆ, ಸರಿ ಸರಿ.
ಬಾ, ಹೋಗುವ, ಬಾ ಬಾ ಬಾ.
ತಂದು.
ಸಾಕು, ಇಷ್ಟೇ ಸಾಕು, ಇಲ್ಲೇ ನಿಲ್ವ, ಇಲ್ಲಿ ಜಾಗ ಇಲ್ಲ.
ಡಾಕ್ಟರ್ ಚೀಟಿ ಕಾಡಿ. ECG okay. ECG ತೆಗ್ದ ರಿಪೋರ್ಟ್ ನೋಡಿ.
ಹೇಗೆ ಸರಿ? ಡಾಕ್ಟ್ರೇ, ECG ತೆಗ್ದೆ, ರಿಪೋರ್ಟ್ ಎಲ್ಲ ಸರಿ ಇದು, ಏನು ಪ್ರಾಬ್ಲಮ್ ಇಲ್ಲ. ಏನಿದು ಸೋಜಿಗ ಸೋಜಿಯೋ ಸೋಜಿ.
ನನಗೆ ಮಗುವಿನ ಸ್ವಲ್ಪ ಲೈವ್ ಆಕ್ಷನ್ ನೋಡ್ಬೇಕು.
ಇದು ECG ಸರಿ ಉಂಟಾ ನೋಡಿ? ECG ಸರಿ ಉಂಟಲ್ಲ?
ಇದು ನೆಕ್ಸ್ಟ್ ಅದು ಬಿಲ್ ಮಾರ್ರೆ ಇದು. ಏ ಬೇರೆ ಕೊಡಿ, ಬೇರೆ.
ಅಯ್ಯೋ ಪರಶಿವ, ನಿನ್ನೆ ನಾನು ನೆಕ್ಸ್ಟ್ ಹೋಗಿದ್ದೆ, ಆ ಬಿಲ್ ಇಟ್ಟಿದ್ದೆ, ಮರ್ತೇ ಹೋಯ್ತು, ನನಗೆ ಜ್ಞಾಪಕ ಇರುವುದೇ ಇಲ್ಲ.
ನಿಮ್ಮ ಕರ್ಮ, ಇದು ಯಾಕೆ ಇದಲ್ಲಿ ಕೆಲಸ ಮಾಡ್ತದ ಗೊತ್ತಿಲ್ಲ.
ಎಂತ ಕಂಪೌಂಡರ್ ಎಲ್ಲ ನರ್ಸಲ್ಲಿ ಇಟ್ಟಿದ್ದೇನೆ ನಾನು ಕೆಲಸಕ್ಕೆಲ್ಲ.
ಇದು ರಿಪೋರ್ಟ್ ಇಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು.
ಹಾಂ, ಓಕೆ ಓಕೆ. ನನಗೆ ಮಗುವಿನ ಸ್ವಲ್ಪ ಲೈವ್ ಆಕ್ಷನ್ ನೋಡಬೇಕು.
ಹಾ, ರಿಪೋರ್ಟ್ ಕರೆಕ್ಟ್ ಉಂಟು.
ಒಂದು ನಿಮಿಷ, ನಾನು ಹೋಗಿ ಬರ್ತೇನೆ, ಚೆಕ್ ಮಾಡಿ ಬರ್ತೇನೆ.
ಓ
ಬನ್ನಿ ಬನ್ನಿ.
ವಿಚಿತ್ರ ಸಮ.
ಓ, ಮುಂದೆ ಮುಂದೆ ನಿಂತು.
ಓ ಆ ಓ
ಓ
ಇದು ಸಿಂಪಲ್ ಟ್ರೀಟ್ಮೆಂಟ್.
ಹಾ
ನೀವು ಮಗುವಿಗೆ ಏನು ಎಲ್ಲ ರಿಪೋರ್ಟ್ ಸರಿ ಇದೆ, ನೀನು ಅವನನ್ನು ಟಾಯ್ಲೆಟ್ ಕುಳಿಸಿಕೊಳ್ಳುವಾಗ ಅವನ ಸ್ವಲ್ಪ ಬನಿಯನ ಮೇಲೆ ಎತ್ತಿ ಅದರಲ್ಲಿ ತುಂಬ ತೂತಿದ್ದೆ, ಅದರಿಂದ ಎಲ್ಲ ನೂಡಲ್ಸ್ ಬರುದು ಅದು.
ಅಯ್ಯೋ, ಆ
ಓಕೆ,
ಹಾ, ಹೌದಲ್ಲ, ಈ ಬನ್ಯಾನಲ್ಲಿ ಎಲ್ಲ ತೂತಲ್ಲ, ಹಾಗಾಗಿ ನೂಡಲ್ಸ್ ಬರೋದು.
ಮತ್ತೆ ಅವನಿಗೆ
ಸಿಂಪಲ್, ಯಾಕೆ ಎಲ್ಲೆಲ್ಲಿ ತೋರಿಸೋದು ಸುಮ್.
ಅಲ್ಲ, ಇದಕ್ಕೆ ಏನ್ ಹೇಳ್ತಾರೆ ಮೆಡಿಕಲ್ ಅಲ್ಲಿ?
ಇದು ಮೆಡಿಕಲ್ ಸೈನ್ಸ್ ಅಲ್ಲಿ ಇದಕ್ಕೆ ಬುರ್ಬುರೈಟಿಸ್ ಅಂತಾರೆ, ಬುರ್ಬುರೈಟಿಸ್.
ಹಾ,
ಬುರ್ಬುರೈಟಿಸ್.
ನೀವು ಅವನಿಗೆ ಸ್ವಲ್ಪ ಈ ನಾರ್ಮಲ್ ರೈಸ್ ಎಲ್ಲ ಕೊಡಿ, ನೀವು ಡೋನಟ್ ಕಾಫಿ ಎಲ್ಲ ಅವನಿಗೆ ಕೊಡಬೇಡಿ.
ಕೊಡಬೇಡಿ.
ಅದರಲ್ಲಿ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದೆ.
ಅವರಿಗೆ ಡೋನಟ್ ಶಾಪು ಎಲ್ಲ ಮಸ್ತ್ ಡೋನಟ್ಸ್ ಕೊಡ್ತಾರೆ ಕಾಣ್ತದೆ.
ಹೌದು, ಓಕೆ, ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ಓಕೆ, ಕೂತ್ಕೊಳ್ಳಮ್ಮ.
ಇನ್ನು ಯಾರು ಇವತ್ತು ಪೇಷಂಟ್? ಓ, ಏನು ಮಾರಾಯರ?
ಅಲ್ಲ, ಇದ್ಯಾರು? ನೀನೇನ್ ಬಂದದ್ದು?
ಕಲ್ಲು.
ಕಲ್ಲ.
ಹಾ ಹಾ ಹಾ, ಏ
ಅಯ್ಯೋ, ಬಾ ಬಾ ಬಾ, ಕಲ್ಲಂತೆ. ಬಾ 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 ಬಾ, ಕಲ್ಲು.
ಅಯ್ಯೋ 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 ಬಿಡಿಯಪ್ಪ ಬಿಡಿ. ಅದೇ ಕಲ್ಲು
ಏ
ಅಯ್ಯೋ, ನೋವಾಗ್ತದ? ಬಾ ಬಾ ಬಾ,
ಕಲ್ಲು ಎಂತ
ಏ ಏ,
ಡಾಕ್ಟ್ರೇ ಡಾಕ್ಟ್ರೇ, ಕಲ್ಲಂತೆ.
ಮಾರೆ, ಹೇಗೆ ತೆಗೆಯುವುದು ಕಲ್ಲು?
ಏನು? ಹಾ,
ಕಲ್ಲು,
ಕಲ್ಲು ಇಕ್ಕಳದಿಂದ ತೆಗೆಯುದಲ್ವಾ?
ಲಕ್ಲೆ ಲಕ್ಲೆ, ಏನು?
ಕಲ್ಲು ಕಲ್ಲು ಡಾಕ್ಟ್ರೆ, ಕಲ್ಲು ಕಲ್ಲು ಹೇಗೆ ತೆಗೆ ಕಲ್ಲು?
ಹಾ, ಕಲ್ಲು ಕಿಡ್ನಿಯಲ್ಲ
ಅಯ್ಯೋ ಎಂತ ಸಾವು ಮಾರ್ರೆ.
ಮೈಕದಡ. ಹಾ
ಕಲ್ಲು, ನಾನು ಒಂದು ಲೋಡ್ ಕಲ್ಲು ತಂದದ್ದು ಲಾರಿಯಲ್ಲಿ.
ಹಾ,
ಅಯ್ಯೋ,
ನಾನು ಎಲ್ಲಿ ಅನ್ಲೋಡ್ ಮಾಡ್ಬೇಕಂತ ಕೇಳಿದ್ದು ಅಷ್ಟೇ. ಅಷ್ಟು ಪಕ್ಕ ನನ್ನನ್ನು ಒಳಗೆ ತಗೊಂಡೋಗಿ ಅಲ್ಲಿ ಮಲಗಿಸಿ ಆಗಿದೆ.
ಓ
ಕಲ್ಲನ್ನು ಎಲ್ಲಿ ಅನ್ಲೋಡ್ ಮಾಡ್ಬೇಕಂತ ಕೇಳಿ, ನನ್ನ ಕಿಡ್ನಿ ಸರಿ ಉಂಟು ನಂದು, ಏನಾಗ್ಲಿಲ್ಲ.
ಹಾ, ಓ, ಹಾಗಾದ್ರೆ ಕಿಡ್ನಿದು ಪ್ರಾಬ್ಲಮ್ ಅಲ್ಲ,
ಹಾ, ಓಕೆ ಓಕೆ ಓಕೆ.
ಇಲ್ಲ ಇಲ್ಲ, ಕಿಡ್ನಿದು ಪ್ರಾಬ್ಲಮ್ ಇಲ್ಲ, ನನ್ನ ಕಿಡ್ನಿ ಸರಿ ಉಂಟು. ನಾನು ಒಂದು ಲೋಡ್ ಕಲ್ಲು ತಂದದ್ದು ಅಷ್ಟೇ.
ಕಲ್ಲು ಅಲ್ಲ. ಓ ಹೋ ಹೋ, ಹಾ, ಕಕ್ಕೂಸ ಜೋರು ಬರ್ತಾ ಇದ್ದ ಯಾಕೆ?
ಜೋರು ಬರ್ತಾ ಇದೆ.
ಹೋ
ಅಲ್ಲ, ನೀನೇನದು ಕಾಲೆತ್ತಿ ನಡೆಯುವುದು? ಕಾಲೆತ್ತಿ ಯಾಕೆ ನಡೆಯುವುದು?
ಅದು ಸುಲೋಚನಾ, ನಿನ್ಗೆ ಗೊತ್ತಿಲ್ಲ, ನೀನು ಹೊಸ ಸೇರಿದ್ದಲ್ಲ.
ಏನಾಯ್ತು ಎಂಡ ಶಿವನೇ? ಹಾ,
ಲಾಸ್ಟ್ ಟೈಮು ನಮ್ಮ ಡಾಕ್ಟ್ರು ಅವರಿಗೆ ಕಿಡ್ನಿ ಆಪರೇಷನ್ ಮಾಡಿದ್ದು ಅವರೇ.
ಅದೇನಾಯ್ತು, ಸರಿ ಆಗ್ಲಿಲ್ಲ?
ಅವರು ತಪ್ಪಿ ನಾಯಿದು ಕಿಡ್ನಿ ಇಟ್ಟದಲ್ಲ. ಹೋಗಿ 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 ಕೂತ್ಕೊಳ್ಳಿ ಕೂತ್ಕೊಳ್ಳಿ,
ಎಂತ ಸಾವು ಮಾರ್ರೆ, ನನ್ನ ಕಿಡ್ನಿಯನ್ನೆಲ್ಲ ಕಡೆ ತೆಗೆದಿದ್ರು. ನಾನು
ಆಯ್ತಾಯ್ತು, ಈಗ ಆಯ್ತಲ್ಲ, ಹೋಗಿ ಕೂತ್ಕೊಳ್ಳಿ, ಹೋಗಿ ಹೋಗಿ ಹೋಗಿ
ಹೋಗಿ
ಸಾಯಿ ಸಿರಿ ಕ್ಲಿನಿಕ್ ಅಂತ
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
Slowly slowly.
ಹಾ,
ಏ
ನೋಡಿ ಸ್ವಲ್ಪ ಬರ್ತೀನಿ ಮೇಲೆ. ಯಾ ಓ ಓ ಸ್ವಲ್ಪ ಹಿಡೀರಿ ಮಾರ್ರೆ, ಹಿಡೀರಿ ಹಿಡೀರಿ.
Mike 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 ಹತ್ರ, ಮೈಕ್ ಹತ್ರ.
ಇಲ್ಲಿ ಇಲ್ಲಿ ಇಲ್ಲಿ
ಓ ಏನು ಅವಸ್ಥೆ ಮಾರ್ರೆ, ಏನಿದು?
ಅಲ್ಲಿ ಅಲ್ಲಿ ಹೋಗಿ, ಇಲ್ಲಿ ಹೋಗಿ, ಇಲ್ಲಿ ಹೋಗಿ, ಒಂಚೂರು ಎದುರಿಗೆ
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಎಲ್ಲೆಲ್ಲಿ ನಿಲ್ಬೇಡಿ ಸುಮ್ಮನೆ.
ಅಲ್ಲಿ ಬನ್ನಿ. ಎಂಥವೆಲ್ಲ ಪೇಷಂಟ್ ಬರ್ತಾರೆ ಇಲ್ಲಿ.
ಎಲ್ಲಿಂದ ಬಂದದ್ದು?
ನಾವು
ಹಾ
ಬೇಕು ಅಂತ ಬಂದದಲ್ಲ, ಬೇಕು ಅಂತ ಬಂದದಲ್ಲ, ಅದು ಹಳೇದಾಯ್ತು.
ಹಾ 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 ಅಲ್ಲ, ಬಂದದ್ದು ಎಲ್ಲಿಂದ? ಏನು ಬಂದದ್ದಿಲ್ಲಿ?
ಅದು ಓ ಅಲ್ಲಿಂದ ಕೆವಿಯಲ್ಲಿ ಟಿಕ್ಕಿತ್ತಲ್ಲ ಶೈಲೇಶ್ ಅಂತ ಅವರ ಸೈಡ್ ಬಂದು ಅಲ್ಲಿ ಮಧ್ಯಪ್ರದೇಶದಿಂದ ಬಂದದ್ದು.
ಹಾ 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 ಮಧ್ಯಪ್ರದೇಶದಿಂದ ಬಂದದ್ದ? ಹಾ, ಮಧ್ಯಪ್ರದೇಶ ಅದ ಭೂಪಾಲ ಇಂದೋರಲ್ಲ, ಮಧ್ಯಪ್ರದೇಶ. ಹಾ, ಗೊತ್ತಾಯ್ತು ಗೊತ್ತಾಯ್ತು, ಮಧ್ಯಪ್ರದೇಶ. ಹಾ, ಸರಿ ಸರಿ ಸರಿ, ಓಕೆ Okay okay.
ಬನ್ನಿ ಮಾರ್ರೆ. ಏನು ಮಾರ್ರೆ, ನೀವು ಕುಡಿತೀರಾ?
ನೀವು ಎನ್ಕ್ವೈರಿ ಮಾಡುದ, ಆಫರ್ ಮಾಡುದ?
ಓ
ಎನ್ಕ್ವೈರಿ ಮಾಡುದಂದ್ರೆ ಈಗಿಲ್ಲ ಅಣ್ಣ, ಬಿಡಿ ಮಾರ್ರೆ, ಒಂದ್ ಸ್ವಲ್ಪ ಬಿಡಿ ಬಿಡಿ
ಡಾಕ್ಟ್ರೆ, ಅವರಿಗೆ ಟ್ರೀಟ್ಮೆಂಟ್ಗೆ ಕರ್ಕೊಂಡು ಬಂದದ್ದು ನಾವು.
ಏ ಎಂತ,
ಆ
ಬಿಡಿ
ಟ್ರೀಟ್ಮೆಂಟ್ಗೆ ಕರ್ಕೊಂಡು ಬಂದದ್ದು.
ಮೊದಲು ಅವರ ಪರ್ದೆ ಸಮ ಮಾಡಿ ಮಾರ್ರೆ,
ನಿಲ್ಸಿ ನಿಲ್ಸಿ, ಇಲ್ಲಿ ಬನ್ನಿ.
ಬಿಡಿ. ನೀವು ಎನ್ಕ್ವೈರಿ ಮಾಡಿದ?
ಮೊದಲು ಅವರ ಪರ್ದೆ ಸರಿ ಮಾಡಿ.
ಎನ್ಕ್ವೈರಿ ಮಾಡಿದ್ರೆ ನಾನು ಇವಾಗ ಕುಡಿದಿಲ್ಲ.
ಅಲ್ಲ, ಬನ್ನಿ ಬನ್ನಿ, ಅವರನ್ನು ಮಲಗಿಸಿ, ಟ್ರೀಟ್ಮೆಂಟಿಗೆ ಕೂರಿಸಿ.
ಅಲ್ಲ ಅಲ್ಲ, ಎನ್ಕ್ವೈರಿ ಮಾಡಿದ್ರೆ ಕುಡಿದಲ್ಲ,
ಆಯ್ತು, ಹೋಗಿ ಹೋಗಿ ಹೋಗಿ, ಮಲಗಿ, ಹೋಗಿ
ನಿಲ್ಸಿ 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 ಅವರನ್ನು ನಿಲ್ಸಿ ನಿಲ್ಸಿ.
ನೀವು ಆಫರ್
ಹೋಗಿ
ಅವರು ಅವರು ಹಾ
ಮಾಡ್ತಿದ್ರೆ ನೀವು ಚಿಪ್ಸ್ ಏನಾದ್ರು ಉಂಟಾ?
ಹೋಗಿ ಹೋಗಿ. ಚಿಪ್ಸ್ ಎಲ್ಲ
ನೀರುಂಟು.
ಹಾ ಹಾ ಮಲಗಿ ಮಲಗಿ ಅವರಿಗೆ
ಅದು ಮತ್ತೆ ಮತ್ತೆ ಕೊಡುವ, ಎಲ್ಲ ಕೊಡುವ. ಬನ್ನಿ, ಸೆಟ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅವರನ್ನು. ಹಾಂ ಕೂತ್ಕೊಳ್ಳಿ.
ಕ್ಲೋರೋಫಾರ್ಮು.
ಹಾಂ
ಹಾ, ಒಂದೇ ಒಂದು Chloroform chloroform.
ಹೇಗಾದ್ರೂ ಮಾಡಿ ಕುಡಿದಂತ ಚಟದಿಂದ ಬಿಡಿಸ್ಬೇಕು ಅಂತ.
ಅಯ್ಯೋ,
ನರ್ಸ್, ಕ್ಲೋರೋಫಾರ್ಮ್ ಕ್ಲೋರೋಫಾರ್ಮ್.
ಅಯ್ಯೋ, ನನಗೆ ಜ್ಞಾಪಕವೇ ಇಲ್ಲ, ನಾನು ಮರ್ತೇ ಹೋದೆ ಕೋಲೋಫಾರ್ಮ್ ತರ್ಲಿಕ್ಕೆ.
ನಿಮಗೆ ಮೇಕಪ್ ಮಾಡೋದಲ್ಲಿ ಯಾವುದೇ ನೆನಪಿಲ್ಲ ಹಾಸ್ಪಿಟಲಲ್ಲಿ,
ಅಯ್ಯೋ ಎಂಡೆ ಶಿವನಿಗೆ ಏನ್
ಎಂತ
clinic ಇದೆಲ್ಲ.
ಮಾಡುದು?
ಕ್ಲೋರೋಫಾರ್ಮ್ ಇಲ್ವಾ?
ಇಲ್ಲ,
ಸರ್ಜರಿ ಹೇಗೆ ಮಾಡುದು ಚೇಚಿ?
ಗೊತ್ತಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ, ನನ್ನ ಹತ್ರ ಐಡಿಯಾ ಉಂಟು.
ಓಕೆ.
ಈ ಸ್ವಲ್ಪ ಸಾಕ್ಸ್ ಮೂಸಿಸುವ ಬೋಧ ತಪ್ಪಬಹುದಾ ಏನ?
ಓ
ನೋಡಿ ನೋಡಿ, ಓಕೆ ಓಕೆ, ಮೂಸಿಸಿ ಅವರಿಗೆ. ಕ್ಲೋರೋಫಾರ್ಮ್ ಇದು ಅಗತ್ಯವೇ ಇಲ್ಲ, ಒಂದು ತಿಂಗಳಾಯ್ತು.
ಮಲ್ಗಿ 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 ಮಲ್ಗಿ.
<laughs>
ಆಯ್ತು, patient.
I am doctor Pujari, PhD MBBS.
Patient ಆಯ್ತಲ್ಲ?
ಇವರಿಗೆ ಒಂದು ಸರ್ಜರಿ ಮಾಡ್ಬೇಕು ಈಗ, ಸಣ್ಣ ಸರ್ಜರಿ ಮಾಡುವ ಬನ್ನಿ.
ಹಾ,
ಬಾಟಲ್ ಬಿದ್ದಿದೆ.
ಪೇಷಂಟ್ ಇದರಲ್ಲಿ ಗುಣ ಆದ್ರೆ ಎಲ್ಲ ಸರಿ ಹೋಗ್ತದೆ, ಗುಣ ಆಗದಿದ್ರೆ ಹಣ ವಾಪಸ್.
ಅಲ್ಲ ಹಾರ ಹಾರ ಹಾರ
ಮಾಲೆ ಮಾಲೆ
ಅಲ್ಲ, ಒಂದು ಹಾರ ಇತ್ತಲ್ಲ, ಎಲ್ಲೋಯ್ತು ಡಾಕ್ಟ್ರೇ?
ಮಾಲೆ ಒಲ್ಲುಂಡೇರ್ನ. ಓ
ಹಾರ ಇತ್ತು, ಬರ್ತೋಯ್ತು.
ಮಾಲೆ ಒಲ್ಲುಂಡಿಯ
ಓಲ್ದು ಗೊತ್ತು,
ತೊಂದರೆ ಇಲ್ಲ
ಬಿಡಿ ಬಿಡಿ
ಬಿಡು.
ಒಂದು ಹಾರ ಉಂಟಾ? ಇಂಚೆ ಕೊರ್ಲೆ ಕೊರ್ಲೆ
ನೀವಲ್ಲಿ ಅವಲ್ಕೆನ್ಲೆ.
ಬಿಡಿ ಬಿಡಿ, ಬಡ್ಚು ಬಡ್ಚು ಬಡ್ಚು.
Hello hello, ಹಾಂ, okay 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 okay.
ಡಾಕ್ಟ್ರೆ, ಇದು ಹೇದೋರು ಹೇದೋರು ಹಾಗೆ ತೋರ್.
ಡಾಕ್ಟ್ರೆ, ಇದೆಂತ ಕೈಯಲ್ಲಿ ಕೈಯಲ್ಲಿ ಎಂತ
ಹಾ,
ಅದು ಈ ಡಾಕ್ಟರ್ ಅದು 100ನೇ
ನಿಮ್ದು?
ಕೈಯಲ್ಲಿ.
ಆಪರೇಷನ್, 100ನೇ ಕೇಸು.
ಹಾ
ಸಕ್ಸಸ್ ಆದ್ರೆ ಫ್ಲವರ್ ಬುಕ್ಕೆ ಡಾಕ್ಟರ್ ಕೈಯಲ್ಲಿ, ಫೇಲ್ಯೂರ್ ಆದ್ರೆ ಫ್ಲವರ್ ಬುಕ್ಕೆ ಅವರ ಮೈ ಮೇಲೆ ಅಷ್ಟೇ.
ಹಾ, ಸಕ್ಸಸ್ ಆದ್ರೆ ಡಾಕ್ಟರ್ ಕೈಯಲ್ಲಿ, ಫೇಲಿಯರ್ ಆದ್ರೆ ಸೀದಾ ಅವರ ಎದೆ ಮೇಲೆ ಅಲ್ವಾ?
ಫೇಲ್ಯೂರ್ ಆದ್ರೆ ಎದೆ ಮೇಲೆ ಅಷ್ಟೇ. ಅಲ್ಲ, ಅದ್ಯಾಕೆ ಅವರು ಕೆಳಗಿನಿಂದ ನೋಡುದು?
ಇವರ ಟ್ಯಾಂಕಿ ಮತ್ತು ಪೈಪ್ ಸರಿ ಉಂಟು,
ಅವರು
ಅಲ್ಲಲ್ಲ, ಡಾಕ್ಟರ್ ಹೀಗೆ ಕೆಳಗಿಂದ ಟೆಸ್ಟ್ ಮಾಡುದು?
ಸ್ವಲ್ಪ ಸ್ವಲ್ಪ ಪೂಲೀಕರ್ ಉಂಟು,
ಅವರು ಅಂದ್ರೆ
ಹಾ,
ಪೂಲೀಕರ್.
ಮೊದಲು ಅವರು ಡಾಕ್ಟರ್ ಆಗುವ ಮೊದಲು ಸನಯದಲ್ಲಿ ಶೈಲೇಶ್ನ ಗ್ಯಾರೇಜ್ನಲ್ಲಿ ಮೆಕ್ಯಾನಿಕ್ ಆಗಿದ್ರು.
ಎಂಡ ಶಿವನೇ.
ಅವ್ರು ಯಾವ ಕೇಸ್ ಬಂದ್ರು ಮೊದಲು ಅಡಿಯಲ್ಲಿ ಮಲಗಿ ನೋಡುದು.
ಹಾ, ಅಯ್ಯೋ
ಈಗಲ್ಲ ಡಾಕ್ಟರ್ ಆದದ್ದು.
ಇವರ ಎಲ್ಲ ಸರಿದೆ,
ಹಾ
ಹಾ,
ಸ್ವಲ್ಪ ಪೂಲೀಕರ್ ಉಂಟು.
ಡಾಕ್ಟ್ರೆ, ಅದು ಪೂಲಿಕರ್ ಅಲ್ಲ, ಲೀ ಕೂಪರ್ ಇದ್ದು ಚಡ್ಡಿ ಕಾಣ್ತಾ ಉಂಟು ಅವ್ರದ್ಗೆ. ನಿಮ್ಗೆ
ಅರೆ,
ಮಾತ್ರೆ ಬರ್ದು ಕೊಟ್ಟು ಅವರಿಗೆ.
ನಾನೊಂದು ಮಾತ್ರೆ ಬರೆದು ಕೊಡ್ತೇನೆ ನಿಮಗೆ, ಚಾತಿ ಕುಟ್ಟಿ ನಾನೊಂದು ಮಾತ್ರೆ ಬರೆದು ಕೊಡ್ತೇನೆ, ನೀವು ಅದನ್ನು ಅವರಿಗೆ ಕೊಡಿ, ಬರೆದು ಕೊಡಿ.
ಹಾ ಹಾ, ಯಾವುದು? ಎಷ್ಟು? ಮೂರಾ?
ಡಾಕ್ಟ್ರೆ ನೋಡಿ, ಮೊನ್ನೆ ಒಂದು ಬರೆದು ಕೊಟ್ಟಿದ್ದೀರಲ್ಲ ನೋಡಿ, ಇದರಲ್ಲಿ ಎರಡನೆಯದು ಸಿಕ್ಕಿದೆ, ಮೊದಲನೆಯದು ಸಿಕ್ಕಿಲ್ಲ ನಮ್ಗೆ. ನಾನೊಂದು 10 ಫಾರ್ಮಸಿಗೆ ಹೋದೆ, ಅವರೆಲ್ಲ ಹೇಳುವುದು ಒಂದರಲ್ಲಿ ಹೋದ್ರೆ ಕಾಸ್ಟ್ಲಿ, ತುಂಬಾ ಕಾಸ್ಟ್ಲಿ, ಇನ್ನೊಂದರಲ್ಲಿ ನೋಡಿದ್ರೆ ಕೋವಿಡ್ ನಂತರ ಅದು ಕ್ಲೋಸ್ ಆಗಿದಂತೆ.
ಓ
ತುಂಬಾ ಕಷ್ಟಪಟ್ಟೆ ನಾನು. ಏನ್ ಮಾಡುದು ಇವಾಗ ಹೇಳಿ ನೋಡಿ.
ಅರೆ, ಇದು ಮಾತ್ರೆ ಅಲ್ಲ ಮಾರ್ರೆ, ನಾನು ಪೆನ್ ಸರಿ ಇದೆ ಒಂದು ಸ್ವಲ್ಪ ಗೀಚಿದ್ದ ಅಷ್ಟೇ.
ಓಹೋ,
ಅಯ್ಯೋ
ಎಂತ ಮಲೆ ಮಂಗಗಳು ಪೇಷಂಟ್ ಬರ್ತಾರೆ ಇದು.
ಪೆನ್ ಸರಿ ಉಂಟಂತ ಗೀಚಿದ್ದು ನೀವು ಮಾತ್ರ ಅಂತ ಎಣಿಸಿದ್ದ? ಎಂತ ಮಲೆಮಂಗಗಳು ಮಾರ್ರೆ ನೀವು. ಓಕೆ, ಇದು 3.
ಅಯ್ಯೋ ಅಯ್ಯೋ, ಎಂತ ಎಂತ, ನಾವೆಂತ ಮಾಡ್ಲಿಲ್ಲ.
ಓ ಓ
Hands up!
ಓ,
ಅಯ್ಯೋ, ನಾನೆಂತ ಮಾಡ್ಲಿಲ್ಲ, ನನ್ನನ್ನು ಬಿಡು, ನಾನೆಂತ ಮಾಡ್ಲಿಲ್ಲ.
CID Shankar.
CID Shankara.
ಅಯ್ಯೋ ಅಯ್ಯೋ,
ಮತ್ತೆ ಇವರು ಯಾರು?
ನಾನು CBI Bhayankar.
ಓ, CBI ಭಯಂಕರ. ಓ ಅಯ್ಯೋ,
ಅದು
ಜನರಿಂದ ಹಣವನ್ನ ತಕೊಂಡು, ಕಿಡ್ನಿ ಲಿವರ್ ಅಂತ ತಕೊಂಡು, ಬೋಗಸ್ ಸರ್ಟಿಫಿಕೇಟ್ಗಳನ್ನ ಹಿಡ್ಕೊಂಡು ಜನರನ್ನ ಮೋಸ ಮಾಡ್ತೀರಂತ ಹೇಳಿ ಕರ್ನಾಟಕ ಸಂಘದ ಅಧ್ಯಕ್ಷರಾದಂತ ಅವರು ನಮಗೆ ಕಂಪ್ಲೇಂಟ್ ಮಾಡ್ತಾರೆ. ನಿಮ್ಮನ್ನೀಗಲೇ ಬಳ್ಳಾರಿ ಜೈಲಿಗೆ.
ಓ ಓ
ಅಲ್ಲೋ.
ಇಲ್ಲ ಇಲ್ಲ ಇನ್ಸ್ಪೆಕ್ಟರ್, ಸ್ವಲ್ಪ ಸ್ವಲ್ಪ ಮಾತಾಡ.
ಅಯ್ಯೋ,
ಅಲ್ಲ, ನನ್ನನ್ನು ಬಿಟ್ಟು ಬಿಡಿ, ನಾನೆಂತ ಮಾಡ್ಲಿಲ್ಲ,
ಏನಿಲ್ಲ. Hands up, hands up,
ಓ
ನಾನೆಂತ ಮಾಡ್ಲಿಲ್ಲ.
hands up,
ಓ ಓ.
ಬಿಡಿ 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 ಬಿಡಿ.
hands up.
ಅಯ್ಯಯ್ಯೋ.